ಸ್ಯಾಂಡಲ್ವುಡ್ನ ಸ್ಟಾರ್ ನಟ ದುನಿಯಾ ವಿಜಯ್ ಅವರ ಪುತ್ರಿಯ ಕನಸು ಕೊನೆಗೂ ನನಸಾಗಿದೆ. ಈ ಕುರಿತು ದುನಿಯಾ ವಿಜಯ್ ಅವರ ಪುತ್ರಿ ತಮ್ಮ ಭಾವನಾತ್ಮಕ ಸಂದೇಶವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ಆ ಹೊಸ ಸಂದೇಶವಾದರೂ ಏನು, ಮೋನಿಷಾ ಅವರ ಈಡೇರಿದ ಕನಸಾದರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ದುನಿಯಾ ವಿಜಯ್ ಅವರ ಅಭಿಮಾನಿಯಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನನ್ನು ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಈ ಹಿಂದೆ ದುನಿಯಾ ವಿಜಯ್ ಅವರ ಮಗಳು ಮೋನಿಷಾ ಸ್ಯಾಂಡಲ್ವುಡ್ಗೆ ಲಗ್ಗೆ ಇಡ್ತಾರೆ ಅನ್ನೋ ಸುದ್ದಿ ಸಾಕಷ್ಟು ಸೌಂಡ್ ಮಾಡಿತ್ತು. ಆದರೆ ಈ ಬಗ್ಗೆ ದುನಿಯಾ ವಿಜಯ್ ಹಾಗೂ ಅವರ ಮಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಕಲೆಯ ಬಗ್ಗೆ ನನಗೇನೂ ಗೊತ್ತಿಲ್ಲ, ಎಲ್ಲವನ್ನ ಕಲಿತು ಆನಂತರ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಇದೀಗ ವಿದೇಶಕ್ಕೆ ಹೋಗಿ ತಮ್ಮ ಕನಸನ್ನ ನನಸು ಮಾಡಿಕೊಂಡು ಹೊಸ ಸಾಧನೆಯ ಜೊತೆಗೆ ಸ್ವದೇಶಕ್ಕೆ ಮರಳಿದ್ದಾರೆ. ಹೌದು, ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ನಟ ಅಂತ ಗುರುತಿಸಿಕೊಂಡಿರುವ ದುನಿಯಾ ವಿಜಯ್ ಅವರ ಮೊದಲ ಮಗಳು ಮೋನಿಷಾ ಇದೀಗ ಸ್ಯಾಂಡಲ್ವುಡ್ಗೆ ಲಗ್ಗೆ ಇಡಲು ಸಜ್ಜಾಗಿದ್ದಾರೆ. ದುನಿಯಾ ವಿಜಯ್ ಅವರ ಪುತ್ರಿ ಮೋನಿಷಾ ಅವರು ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಲ್ಲಿ ಒಂದು ವರ್ಷಗಳ ಕಾಲ ನಟನಾ ತರಬೇತಿಯನ್ನ ಪೂರ್ಣಗೊಳಿಸಿದ್ದು, ಸದ್ಯ ಈ ಕುರಿತಂತೆ ಬಹಳಷ್ಟು ಹೆಮ್ಮೆಯಿಂದ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಿಂದ ಸರ್ಟಿಫಿಕೇಟ್ ಪಡೆದಿರುವ ಮೋನಿಷಾ, ಈ ಕನಸನ್ನ ಬೆನ್ನಟ್ಟಲು ಸಾಗರಗಳು ಹಾಗೂ ಖಂಡಗಳನ್ನ ದಾಟಿ ಬಂದೆ. ನಟನೆಯನ್ನ ಗೌರವಿಸಲು ನಾನು ಹೆಚ್ಚು ಕಲಿಯಲು ಸಿದ್ಧನಿದ್ದೇನೆ. ನಟನೆಗೆ ಕಲಿಕೆಯ ಪ್ರಯಾಣ ಎಂದೂ ಕೊನೆಗೊಳ್ಳೋದಿಲ್ಲ ಅಂತ ಅರಿತಿದ್ದೇನೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಎಮೋಷನಲ್ ಆಗಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಪ್ರತಿ ದೃಶ್ಯ, ವೇದಿಕೆ ಮೇಲಿನ ಕ್ಷಣ, ಕ್ಯಾಮೆರಾ ಮುಂದಿನ ಪ್ರತಿ ಸೆಕೆಂಡ್ ಸಹ ನಟನೆ ಮೇಲಿನ ನನ್ನ ಪ್ರೀತಿಯನ್ನ ಗಾಢಗೊಳಿಸಿದೆ. ಇಲ್ಲಿನ ನೆನಪುಗಳು ಸದಾ ನನ್ನ ಬದುಕಿನ ಭಾಗವಾಗಿರ್ತದೆ ಅಂತ ಇದೀಗ ಮೋನಿಷಾ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಲ್ಲದೆ ರೀಲ್ ಮತ್ತು ರಿಯಲ್ ಪ್ರಪಂಚಕ್ಕೆ ನಾನು ಸಿದ್ಧ ಅಂತ ಮೋನಿಷಾ ಹೇಳ್ಕೊಂಡಿದ್ದು, ಚಿತ್ರರಂಗಕ್ಕೆ ಕಾಲಿಡುವ ಮುನ್ನ ಪ್ರತಿಷ್ಠಿತ ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಯಲ್ಲಿ ಆಕ್ಟಿಂಗ್ ಕಲಿತು ಸರ್ವ ಸನ್ನದ್ಧರಾಗಿ ಇದೀಗ ಸ್ವದೇಶಕ್ಕೆ ಮರಳಿದ್ದು, ಯಾವ ಫಿಲ್ಮ್ ಮೂಲಕ ಅಥವಾ ಯಾವ ನಿರ್ದೇಶಕರ ಕೈಚಳಕದ ಮೂಲಕ ಚಿತ್ರರಂಗಕ್ಕೆ ಲಗ್ಗೆ ಇಡ್ತಾರೋ ಕಾದ್ ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.